ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಮಾಡಿದ್ದೀವಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು. ತುಂಬ ರುಚಿಯಾಗಿರ್ತದೆ. ಸಣ್ಣವರಿಂದ ದೊಡ್ಡವರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ಬನ್ನಿ ಮಾಡೋಣ. ಅದಕ್ಕಿಂತ ಮೊದಲು ಇಲ್ಲಿ ನೋಡಿ, ನಮ್ಮ ಊರ ಕಡೆ ಮಳೆ ಎಲ್ಲ ಗಿಡಗಳೆಲ್ಲ ಒಣಗಿ ಹೋಗ್ತಾ ಇದ್ದಾವೆ. ಇಲ್ಲಿ ನಾವು ಟೊಮೆಟೊ ಅಗಿ, ಮೆಣಸಿನ ಅಗಿ ಮತ್ತು ಬದನೆ ಅಗಿನ ಹಚ್ಚಿದ್ದೀವಿ. ಆದರೆ ನೀರೇನೇ ಇಲ್ಲ ಕಾಲಕ್ಕೆ ಅವು ಸ್ವಲ್ಪ ಒಣಗ್ತಾ ಹೋಗ್ತಾ ಇದ್ದಾವೆ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಗೊಬ್ಬರ ಹಾಕಿಬಿಟ್ಟು ನೀರು ಬಿಟ್ಟರಾಯಿತು ಅಂತ ಗೊಬ್ಬರ ಹಾಕ್ತಾ ಇದ್ದೀವಿ. ಗೊಬ್ಬರ ಹಾಕಿ ಸ್ವಲ್ಪ ನೀರು ಬಿಟ್ಟರೆ ಸಸಿಗಳು ಏಳ್ತಾವೆ ಮೇಲೆ ಅಂದ್ಬಿಟ್ಟು ನೋಡಿ ಎಲ್ಲ ಒಣ್ಕೊಂಡು ಹೋಗ್ಬಿಟ್ಟಿದೆ ಭೂಮಿ ಎಲ್ಲ. ಬೇರೆ ಕಡೆ ಎಲ್ಲ ಮಳೆ ಆಗ್ತಾಯಿದೆ, ನಮ್ಮ ಊರ ಕಡೆಯೇ ಜಾಸ್ತಿ ಮಳೆ ಆಗ್ತಾಯಿಲ್ಲ. ನಾವು ಉತ್ತರ ಕರ್ನಾಟಕದ ಧಾರವಾಡದವರು. ಈ ಕಡೆ ಮಳೆ ಜಾಸ್ತಿ ಆದರೆ ಆಗ್ತಾನೇ ಇಲ್ಲ. ನೋಡಿ, ಸಾಯಂಕಾಲ ಆಗಿರೋದ್ರಿಂದ ಬಾಗಿಲಿಗೆ ಸಹ ಕೂಡಿಸಿದ್ರಾಯ್ತು ಅಂತ ಹೊರಗಡೆ ಬಂದುಬಿಟ್ಟು ಕಸ ಗುಡಿಸ್ತಾ ಇದ್ದೀವಿ. ಮೇಲೆ ಬಾದಾಮಿ ಗಿಡಗಳಿದ್ದಾವೆ, ಆದರೆ ಎಲೆಗಳೆಲ್ಲ ಬಿದ್ದುಬಿಟ್ಟು ಬಾಗಿಲ ಮುಂದೆ ತುಂಬ ಎಲೆಗಳು ಉದುರಿ ಗಲೀಜಾಗಿಬಿಡತ್ತೆ. ಹೀಗಾಗಿ ಸಾಯಂಕಾಲ ಬೆಳಗ್ಗೆ ಎರಡು ಟೈಮು ಈ ಗಿಡಗಳ ಎಲೆಗಳೆಲ್ಲ ತೆಗೆದುಬಿಟ್ಟು ಕಸ ಗುಡಿಸಿ ತೆಗೆದು ಹಾಕ್ತೀವಿ. ತುಂಬ ಎರಡು ಗಿಡಗಳು ತುಂಬ ದೊಡ್ಡದಾಗಿದ್ದಾವೆ, ನಾವೇ ಬೆಳೆಸ್ಕೊಂಡಿರೋದು. ಹೀಗಾಗಿ ಅವು ಎಲೆಗಳು ಒಣಗಿ ಉದುರು ಹೋಗುವಂಥ ಎಲೆಗಳು ಉದುರಿಬಿಟ್ಟು ತುಂಬ ಕೊಳೆ ಆಗುತ್ತೆ ಬಾಗಿಲ ಮುಂದೆ. ಅವನ್ನೆಲ್ಲ ತೆಗೆದುಬಿಟ್ಟು ಸಾಯಂಕಾಲ ದೀಪ ಹಚ್ಚಿದ್ರಾಯಿತು ಅಂತ ತೆಗೆದು ಹಾಕ್ತಾಯಿದ್ದೆ. ನೋಡಿ, ಇವೆರಡು ಬಾದಾಮಿ ಎಲೆಗಳು ಹೇಗೆ ಗಿಡಗಳು ದೊಡ್ಡದಾಗಿದ್ದಾವೆ, ಅದರ ಎಲೆಗಳ ಕೆಳಗಡೆನೇ ಇಲ್ಲೇ ಬೀಳೋದು. ಅವನ್ನೆಲ್ಲ ತೆಗೆದು ಹಾಕಿಬಿಟ್ಟು ಒಳಗಡೆ ಬಂದು ದೀಪ ಹಚ್ಚಿಬಿಟ್ಟು ಸಾಯಂಕಾಲ ನಾವು ಕರ್ಪೂರನೇ ಬೆಳಗೋದು, ಊದಿನ ಕಡ್ಡಿ ಬೆಳಗೋದಿಲ್ಲ. ಸಾಯಂಕಾಲ ಕರ್ಪೂರ ಬೆಳಗ್ ಬೆಳಗೋದು ತುಂಬ ಒಳ್ಳೆಯದು ಅಂದ್ಬಿಟ್ಟು ಒಳಗಡೆ ಎಲ್ಲ ಬೆಳಗಿಬಿಟ್ಟು ಹೊರಗಡೆ ಬೆಳಗಿ ಹೊರಗಡೆನೇ ಇಟ್ಬಿಡ್ತೀವಿ. ಅದ್ರ ಹೊಗೆ ಎಲ್ಲ ಹೊರಗಡೆನೇ ಇರಲಿ ಅಂತ. ಇವಾಗ ನೋಡಿ, ಗೊಬ್ಬರ ಹಾಕಿದ ಮೇಲೆ ನೀರು ಪೈಪ್ ಹಚ್ಚಿಬಿಟ್ಟು ನೀರು ಬಿಡ್ತಾ ಇದ್ದೀವಿ. ನೀರು ಸ್ಟೋರ್ ಮಾಡ್ಕೊಂಡಿರ್ತೀವಲ್ಲ, ಅದೇ ನೀರು, ಬೋರಂತೂ ಇಲ್ಲ ನಮ್ಮದು. ಅದೇ ನೀರಿಂದ ಒಂದು ಸ್ವಲ್ಪ ಹಸಿ ಮಾಡಿಕೊಂಡ್ರೆ ಗಿಡಗಳು ಮೇಲೆ ಏಳ್ತಾವೆ ಅಂದ್ಬಿಟ್ಟು ಆ ಕಡೆ ಅರಿಶಿನ ಹಾಕಿದ್ವಿ. ಅರಿಶಿನಕ್ಕೂ ಸ್ವಲ್ಪ ನೀರು ಬಿಟ್ಟಿದ್ದಾರೆ. ಬಿಟ್ಟು ಈ ಕಡೆ ಇವಾಗ ಮೆಣಸಿನ ಹಗಿ, ಬದನೆ ಹಗಿ ಮತ್ತು ಟೊಮೆಟೊ ಹಗಿಗಳಿಗೆ ಗೊಬ್ಬರ ಹಾಕಿಬಿಟ್ಟು ನೀರನ್ನು ಬಿಡ್ತಾ ಇದ್ದಾರೆ. ಈ ಸಾರಿ ಸ್ವಲ್ಪ ಮಳೆಗಾಲ ಲೇಟ್ ಆಗಿರೋದನ್ನ ಲೇಟಾಗಿ ಎಲ್ಲ ಹಾಕಿದ್ವಿ, ಆದರೂ ಮಳೆನೇ ಆಗ್ತಾಯಿಲ್ಲ. ಮಳೆ ಆಗಲಿ ಬಿಡಲಿ ಅಂತ ಅಂದ್ಬಿಟ್ಟು ಸಸಿಗಳನ್ನು ನೆಟ್ಟಿದ್ವಲ್ಲ, ಅವನ್ನೆಲ್ಲ ಕಿತ್ಬಿಟ್ಟು ಇವಾಗ ಗಿಡಗಳನ್ನಾಗಿ ಮಾಡಿದ್ರಾಯಿತು ಅಂತ ಹಾಕಿದ್ದೀವಿ. ಇವಾಗ ಸಾಯಂಕಾಲ ಆಗಿರೋದ್ರಿಂದ ಏನಾದರೂ ಬ್ರೇಕ್ಫಾಸ್ಟ್ ಅಥವಾ ನಾಷ್ಟ ಮಾಡಿದ್ರಾಯ್ತಾ ಅಂದ್ಬಿಟ್ಟು ಬಾಳಿಗೆ ಇಟ್ಬಿಟ್ಟು ಅದರಲ್ಲೇ ಶೇಂಗಾ ಹಾಕ್ತಾಯಿದ್ದೀನಿ. ಶೇಂಗಾ ಕರ್ಕೊಂಡು ತಕ್ಕೋಬೇಕು. ತಕ್ಕೊಂಡ್ಬಿಟ್ಟು ನಂತರ ಟೊಮೆಟೊ, ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸ್ಕೋಬೇಕು. ಸಾರಿ, ಟೊಮೆಟೊ ಹಾಕಲಿಲ್ಲ. ಟೊಮೆಟೊ ನಮ್ಮ ಮನೆಯಲ್ಲಿ ಇದರಲ್ಲಿ ತಿನ್ನೋದಿಲ್ಲ. ಈಗ ನಾನು ಮಾಡ್ತಾ ಇರೋದು ಚುಮ್ಮರಿ ಸೂಸ್ಲ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಹೊಟ್ಟೆಗೆ ತುಂಬತ್ತೆ, ತುಂಬಾ ಇಷ್ಟನೂ ಆಗುತ್ತೆ ತಿನ್ನೋರಿಗೆ. ನೋಡಿ, ಉಳ್ಳಾಗಡ್ಡಿ ಹಾಕಿಬಿಟ್ಟು ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ.
ಇದು ಜಾಸ್ತಿ ಟೈಮನ್ನು ಹಿಡಿಯುವುದಿಲ್ಲ, ಸ ಜಾಸ್ತಿ ಸಾಮಾನುಗಳನ್ನು ಹಾಕುವುದಿಲ್ಲ. ಹೀಗಾಗಿ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಇದು ಎಲ್ಲರಿಗೂ ಮನೆಯೊಂದಿಗೆಲ್ಲ ಇಷ್ಟ ಆಗುತ್ತೆ. ಅರಿಶಿನ ಪುಡಿ ಹಾಕಿಬಿಟ್ಟು ಬೆಲ್ಲ ಹಾಕ್ತಾಯಿದ್ವಿ. ಬೆಲ್ಲ ಬೆಲ್ಲ ಎದಕ್ಕೆ ಹಾಕೋದಂದರೆ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದ್ರೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಬೆಲ್ಲ ಹಾಕಿರ್ತೀವಿ. ಇದು ಆಗಿದೆ. ಇವಾಗ ಇದು ತಣ್ಣಗೆ ಹಾಕಿಬಿಡಬೇಕು. ಇಲ್ಲಿ ಒಂದು ಬೇರೆ ಪಾತ್ರೆಯೊಳಗೆ ಚುರ್ಮರಿ ತೋಸಿಟ್ಕೊಳ್ತಾ ಇದ್ದೀನಿ. ಚುರ್ಮರಿ ತೋಸಿ ಹಿಂಡಿ ತಕ್ಕೋಬೇಕು. ಯಾವ ರೀತಿ ಅಂತಂದರೆ ನೋಡಿ, ಜಾಸ್ತಿ ನೆನೆಯಬಾರ್ದು, ಆ ರೀತಿ ಈ ರೀತಿ ತಕ್ಕೊಂಡು ಹಿಂಡಿ ತಕ್ಕೊಂಡು ಇಟ್ಕೋಬೇಕು. ನಾನು ಈಗ ಬಾಳಿಗೆಗೆ ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ. ಅದು ಸ್ವಲ್ಪ ಒಗ್ಗರಣೆ ಹಾಕಿರೋದನ್ನು ಸ್ವಲ್ಪ ಬೇರೆ ತೆಗೆದಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಬಾಳಿಗೆಯಲ್ಲಿ ಇಟ್ಕೊಂಡು ಬಾಳಿಗೆಯಲ್ಲೇ ಹಿಂಡಿ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಕಡಲೆ ಹಿಟ್ಟು ಅಂದರೆ ಹುರಿಗಡಲೆ ಹಿಟ್ಟು ಅಂತ ಹೇಳ್ಬೋದು. ಹುರಿಗಡಲೆ ಹಿಟ್ಟು ಹಾಕಿದ್ರೇ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ ಇದು. ಅದು ಕಂಪಲ್ಸರಿಯಾಗಿ ಹುರಿಗಡಲೆ ಹಿಟ್ಟನ್ನು ಹಾಕಲೇಬೇಕು. ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡು ಪ್ಲೇಟ್ಗಳಿಗೆ ಸರ್ವ್ ಮಾಡ್ಕೊಂಡು ತಿಂದುಬಿಟ್ರೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ, ಪ್ಲೇಟಲ್ಲೇ ಹಾಕೋದೀನಿ. ಅದ್ರ ಮೇಲೆ ಖಾರದಾನಿ ಸೇವ್ ಅಂತ ಹೇಳ್ಬೋದು ಹಾಕ್ಕೊಂಡ್ಬಿಟ್ಟು ಹುರಿದಿರುವಂಥ ಮೆಣಸಿನ್ಕಾಯಿ ಇದೆ, ಅವುಗಳನ್ನ ಇಟ್ಕೊಂಡ್ಬಿಟ್ಟು ತಿಂದುಬಿಟ್ರೆ ಮುಗ್ದೇ ಹೋಯಿತು. ತೋಸಿ ಚುಮ್ಮರಿ ಅಥವಾ ಚುರ್ಮರಿ ಸೂಸ್ಲ ಅಂತ ಅಂತ ಹೇಳ್ತಾರೆ ಇದನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.